ರೇಟ್ ನೋಡಿದ್ರೆ ಆರೂವರೆ ಸಾವಿರ ಇರ್ಬೇಕು ಆಕ್ಚುಲಿ ರೇಟ್.
ಮಾಡ್ಬಿಟ್ಟು ಬೇಗ ಇದು ಮಾಡಿ.
ಲಕ್ಷ ರೂಪಾಯಿ ಆರು ಸಾವಿರ ರೂಪಾಯಿ ಹಾಕಿದ್ದಾರೆ.
ಸುಮ್ಮನೆ ಇದು ಮಾಡ್ಕೋಬೇಡಿ, ಯಾಕೆ ಅಂತಂದ್ರೆ ಸುಮ್ಮನೆ ನಮ್ಮ ಅಕ್ಕವರು.
ನಮ್ಗೆ ದುಡ್ಡಿನ ಮಳೆನೇ ಸುರಿದ್ರೆ
ಏ ಪದ ಮಾಡ್ಬೇಡ ನೀನು, ತಟ್ಕೊಳ್ಳಿ.
ಸುರಿ ಮಳೆಯಾಗಿ ಸುರಿಲಿ. ನನ್ನ ಕೈಲಾಗಿದ್ದು ಕೊಟ್ಟಿದ್ದೀನಿ, ಬರೋ ವರ್ಷಕ್ಕೆ ಇನ್ ಮುಂದಕ್ಕೆ ಕೊಡ್ತೀನಿ.
Hi ಮಚಸ್ and ಮಚೀಸ್, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಲಾಗ್ಗೆ ಎಲ್ರಿಗೂ welcome welcome. ಇವತ್ತೇನಪ್ಪ ಅಂತ ಹೇಳಿದ್ರೆ, ಹಾದಿನ ಮನೆಯಲ್ಲಿ ಒಂದು ಫಂಕ್ಷನ್ ಇದೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಒಂದು ಗಿಫ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತು ಈ ಲಾಗ್ ಹೆಂಗೇಗಿದೆ ಎಲ್ಲರೂ ನೋಡೋಣ. Welcome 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 to my YouTube channel. ನಿನ್ನೆ ತಾನೇ ನಮ್ಮ ಮನೆಗೆ ಬಂದಂಥ ಹೊಸ ಅತಿಥಿಗಳು ಇವರು ನಮ್ಮ ಮನೆ ಸದಸ್ಯರಾಗಿ ಜಾಯ್ನ್ ಆಗಿದ್ದಾರೆ. ಇವರ ಹೆಸರನ್ನ ನೀವು ಸೆಲೆಕ್ಟ್ ಮಾಡಿ ಅಂತ ಹೇಳಿದ್ದೆ. ಯಾರು ಸೆಲೆಕ್ಟ್ ಮಾಡಿದ್ದೀರಾ, ಏನೇನು ಹೆಸರು ಸೆಲೆಕ್ಟ್ ಮಾಡಿದ್ದೀರಾ ಗೊತ್ತಿಲ್ಲ. ಬಟ್ ಹುಡುಕ್ಬಿಟ್ಟು ನಿಮ್ಮ ಹೆಸ್ ನಿಮ್ಗೆ ಯಾರಿಗೆ ಸೆಲೆಕ್ಟ್ ಮಾಡಿದ್ದೀರಾ, ಏನೇನು ಹೆಸ್ರು ಹಾಕಿದ್ದೀರಾ ಅಂತ ಖಂಡಿತವಾಗ್ಲೂ ನೋಡಿಬಿಟ್ಟು ಅದೇ ಹೆಸರನ್ನ ಫಿಕ್ಸ್ ಮಾಡ್ತೀನಿ. Welcome welcome welcome. ಮನೆ ಹತ್ರ ಮಳೆ ಬಗಾಲದಲ್ಲಿ ತುಂಬ ಗಿಡಗಳು ಚೆನ್ನಾಗಿ ಬೆಳೆದ್ಬಿಡ್ತವೆ. ಸೊ ಈ ಗಿಡಗಳನ್ನೆಲ್ಲನೂ ನಾವು ಕಟ್ ಮಾಡಿಸ್ಬೇಕು. ಇಲ್ಲ ಅಂತೇಳಿದ್ರೆ ಏನಾದರೂ ಬಂದು ಸೇರ್ಕೊತದೆ ಅನ್ನೋ ಒಂದು ಭಯದಿಂದ ಏನು ಮಾಡಿದೆ, ಇವತ್ತು ಒಬ್ಬರನ್ನ ಕರೆಸಿ, ಒಬ್ಬ ಅಣ್ಣ ಬಂದುಬಿಟ್ಟು ಫುಲ್ ಎಲ್ಲ ಕ್ಲೀನ್ ಮಾಡ್ತೀನಿ ಅಂತ ಬಂದಿದ್ದರು. ಸೊ ಅವ್ರಿಗೂ ಕೆಲಸ ಆದಂಗೆ ಆಯಿತು, ಜೊತೆಗೆ ಬಂದುಬಿಟ್ಟು ನನಗೂ ಮನೆಯೆಲ್ಲ ಹತ್ರ ಇರೋದೆಲ್ಲ ಕ್ಲೀನ್ ಮಾಡಬೇಕಾಯ್ತು. ಪಾಪ ಚೆನ್ನಾಗಿ ಕ್ಲೀನ್ ಮಾಡಿಕೊಟ್ರು. ಯಾಕಂದರೆ ಇವರು ನಮಗೆ ಒಂದು ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಒಂದು ಸತಿ ಬರ್ತಾರೆ, ಬಂದು ಎಲ್ಲ ಕ್ಲೀನ್ ಮಾಡಿಕೊಡ್ತಾರೆ. ಯಾಕಂತೇಳಿದ್ರೆ ಅಲ್ಲೆಲ್ಲ ಕಾರ್ ಪಾರ್ಕಿಂಗ್ ಮಾಡಿರ್ತೀನಿ. ಪ್ರತಿಯೊಬ್ಬರು ಅಷ್ಟೇ, ನಿಮ್ಮನೆ ಅಕ್ಕಪಕ್ಕದಲ್ಲಿ ಏನಾದರೂ ಈ ಥರ ಗಿಡಗಳೆಲ್ಲ ಬೆಳ್ಕೊಂಡಿದ್ರೆ ಖಂಡಿತವಾಗ್ಲೂ ಕ್ಲೀನ್ ಮಾಡ್ಕೊಳ್ಳಿ. ಮಕ್ಕಳು ಮರಿ ಆಟಾಡ್ತವೆ. ಮತ್ತು ಜೀವ ಇತ್ತೀಚೆಗೆ ಏನಂದರೆ ಸೊಳ್ಳೆಗಳು ಜಾಸ್ತಿ, ಡೆಂಗ್ಯೂ ಎಲ್ಲ ಹರಡ್ತಾ ಇರೋದ್ರಿಂದ ಬಿ ಕೇರ್ಫುಲ್, ತುಂಬ ಎಚ್ಚರಿಕೆಯಿಂದ ಇರಬೇಕು. ಜೊತೆಗೆ ಬಂದ್ಬಿಟ್ಟು ಇಲ್ಲಿ ಗಣಕೆ ಸೊಪ್ಪಿನ ಬ ಸುಧಾ ಬಂದ್ಬಿಟ್ಟಿತ್ತು. ಸೊ ಅದಕ್ಕೆ ನಾನೇನು ಮಾಡಿದೆ, ಅದೆಲ್ಲ ಕಟ್ ಮಾಡ್ತಿದ್ರಲ್ಲ, ಸೊ ಅದಕ್ಕೆ ಗಣಕೆ ಸೊಪ್ಪನ್ನೆಲ್ಲನೂ ಕಿತ್ತಾಕ್ಬಿಡ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ಗಣಕೆ ಸೊಪ್ಪನ್ನ ಇದು ಮಾಡಿದೆ.
ಇವತ್ತು ಬಂದು ನಾನು ಆದ್ಯನ ಮನೆಗೆ ಹೋಗ್ತಾ ಇದ್ದೀನಿ, ಒಂದು ಫಂಕ್ಷನ್ ಇದೆ, ಸೊ ಅದಕ್ಕೋಸ್ಕರ ಬನ್ನಿ ನೀವು. ಇಲ್ಲಿ ಆದ್ಯನಿಗೆ ಒಂದು ರಿಂಗ್ ತೊಗೊಳ್ಳೋಣ ಅಂದ್ಬಿಟ್ಟು ಈ ಒಂದು ಕಾವೇರಿ ಜ್ಯುವೆಲರ್ಸ್ಗೆ ಬಂದಿದ್ದೀನಿ. ಇದು ಬಂದು ಅಭಿಷೇಕ್ ಸರ್ಕಲಲ್ಲಿದೆ. ಸೊ ಇದು ಹೆಬ್ಬಾಳ ಅಭಿಷೇಕ್ ಸರ್ಕಲ್ ಮೈಸೂರಿನಲ್ಲಿ ಇರುವಂಥ ಒಂದು ಶಾಪ್ ಇದು. ಇದು ನಾನು ರೆಗ್ಯುಲರಾಗಿ ವಿಸಿಟ್ ಮಾಡ್ತೀನಿ. ಇಲ್ಲಿ ಇಲ್ಲಿ ತುಂಬ ರೀತಿಯಾಗಿ ವೆರೈಟೀಸ್ ಆಫ್ the jewellers ಕಲೆಕ್ಷನ್ಸ್ಗಳಿದೆ. ಜೊತೆಗೆ ಬಂದುಬಿಟ್ಟು ಇಲ್ಲಿ ನನ್ನನ್ನು ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ನಾವು ಟ್ರಾನ್ಸ್ಜೆಂಡರ್ ಅಂತಿದ್ರು ನನ್ನನ್ನು ಅಷ್ಟೇ ಪ್ರೀತಿಯಿಂದ ನೋಡ್ತಾರೆ. ಅದಕ್ಕೆ ಇಲ್ಲೇ ವಿಸಿಟ್ ಹೋಗೋದು.
ಲಾಭ ಇರೋದಕ್ಕೇ ಹೇಳ್ತಾ ಇರೋದು.
ಇವತ್ತು ರೇಟ್ ಎಲ್ಲ ನೋಡಿದ್ರೆ ಆರೂವರೆ ಸಾವಿರ ಇರ್ಬೇಕು ಹೆಚ್ಚು ರೇಟು.
ಎಪ್ಪತ್ತೆಂಟು ಮಾಡ್ಬಿಟ್ಟು ಬೇಗ ಇದು ಮಾಡಿ.
ಒಂದು ಲಕ್ಷ ರೂಪಾಯಿ ಆರು ಸಾವಿರ ಮುನ್ನೂರು ರೂಪಾಯಿ ಹಾಕ್ಬಿಟ್ಟಾರೆ.
ಸುಮ್ಮನೆ ಇದು ಮಾಡ್ಕೋಬೇಡಿ, ಯಾಕೆ ಅಂತಂದ್ರೆ ಸುಮ್ಮನೆ ನಮ್ಮ ಅಕ್ಕವರು ಇದು ಮಾಡ್ಕೊಂಡು ಇದು ಮಾಡ್ತಾ ಇರೋದು.
ಕೇರಳ ಡಿಸೈನ್ ಇದು.
ಎಪ್ಪತ್ತೊಂಬತ್ತು ಇಲ್ಲ, ಎಪ್ಪತ್ತೆಂಟು ಅಷ್ಟೇ.
ಈಗಿನ ಡಿಸೈನ್ ತೋರಿಸು, ಇದೆಲ್ಲ ಕೇರಳ ಡಿಸೈನ್ ಅಲ್ವಾ?
ಕ್ಯಾಸ್ಟಿಂಗ್.
ಎಪ್ಪತ್ತೆಂಟು ಅಷ್ಟೇ. ನಾನು ಸುಮ್ಮನೆ ಮಾ ಈಗ ಅವರು ಕಪ್ಪು ಮಕ ನೋಡ್ತಾ
ಅದೇ ಕೇರಳ ಡಿಸೈನ್ ಇವೆಲ್ಲ.
ಇನ್ನು ದೊಡ್ಡದಾಗಿ ಕಾಣಂಗೆ ಬೇಕಾ?
ಇದ್ದಾರೆ ಅಂದ್ಬಿಟ್ಟು ನಾನು ಇದು ಮಾಡಿರೋದು.
ಅದಕ್ಕೆ ವೆಯ್ಟ್ಲೆಸ್ಸಲ್ಲಿ ತೋರಿಸೋದು ಗಿಫ್ಟ್ ಕೊಡೋಕ್ಕೆ.
ನೀವು ಏನೇ ಮಾಡಿದ್ರು ಎಪ್ಪತ್ತೆಂಟು ಅಷ್ಟೇ ಸಾಕು.
ಯಾರಿಗೆ? ನಮ್ಮ
ಇವಳ ಫ್ರೆಂಡು ಸೌಮ್ಯ ಫ್ರೆಂಡ್ ಆದ್ಯ, ಅವಳಿಗೆ ಬರ್ತಡೇ ಗಿಫ್ಟ್
ಸೌಮ್ಯ ಫ್ರೆಂಡ್. ಇವತ್ತಾ?
ಆಗೋಗಿದೆ. ನಾನು ಹೋಗಿಲ್ಲ ಮನೆಗೆ.
ಏನು ಒಂದು ಎಂಬತ್ತ ಬಿಡಬೇಕು ತಾನೆ?
ಅದು ಲಾಸ್ಟಾ?
ಒಂದು ಪರ್ಸೆಂಟ್.
ಬೇಕಾದ್ರೆ ಒಪ್ಕೋತೀನಿ ಬೇಕಾದ್ರೆ. ಒನ್ ಟಚ್ ಎರಡು ಟಚ್ ಕಂಡ್ಬಿಟ್ರೆ ಕಷ್ಟ. ಮೂರು ಮೂರು ನಾಲ್ಕು.
ಇಷ್ಟೊತ್ತು ಹುಡುಕಿ ನಾನು ಅಂತೂ ಇಂತೂ ಒಂದು ಸೆಲೆಕ್ಟ್ ಮಾಡಿದೆ ಲಕ್ಷ್ಮೀ ವಾಲೆ. ಸೊ ಹೇಗಿದೆ ನಿಮ್ಮ ಅಭಿಪ್ರಾಯ ಹೇಳಿ. ತುಂಬ ಚೆನ್ನಾಗಿದೆ ಡಿಸೈನು. ಇದು ಬಂದು ಎರಡು ಎರಡೂವರೆ ಗ್ರಾಮ್ ಇದೆ ಅಷ್ಟೇ. ಸೊ ತುಂಬ ಚೆನ್ನಾಗಿದೆ. ಮತ್ತು ನನ್ನ ಒಂದು ಅಮೌಂಟ್ಗೂ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಇದನ್ನು ಪರ್ಚೇಸ್ ಮಾಡಿ ನಂತರ ಕಾವೇರಿ ಜ್ಯುವೆಲರ್ಸ್ ಅವ್ರಿಗೆ ಒಂದು ಚಿಕ್ಕದಾಗಿ ಅಡ್ವರ್ಟೈಸ್ಮೆಂಟ್ ಥರ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ, ಇಲ್ಲಿ ಸ್ವಲ್ಪ ಆಫರ್ನ ಬಿಟ್ಕೊಡ್ತಾರೆ.
ಹ್ಞೂ.
ಅಂತೂ ಇಂತೂ ಆದ್ಯನ ಮನೆಗೆ ಬಂದೆ. ಅಷ್ಟರಲ್ಲಿ ಮೂರು ಗಂಟೆ ಆಗೋಗಿತ್ತು. ಸೊ ಊಟದ ಟೈಮು ಎಲ್ಲ ಇದಾಗಿತ್ತು, ಎಲ್ಲ ವೆಯ್ಟಿಂಗಲ್ಲಿದ್ದರು. ಸೊ ನಂತರ ನಾನು ಬಂದ್ಬಿಟ್ಟು ಆ ಮೆಟ್ಲತ್ತಷ್ಟೇ ಸುಸ್ತಾಗೋಗ್ಬಿಡ್ತೀನಿ. ಯಾಕೆಂದರೆ ಅವಳು ಆದ್ಯ ಬಂದು ಸೆಕೆಂಡ್ ಫ್ಲೋರಲ್ಲಿದ್ದಾಳೆ. ಸೊ ಅವಳು ಮೆಟ್ಲತ್ತಷ್ಟರಲ್ಲೇ ನನಗೆ ಸಾಕು ಸಾಕಾಗೋಗುತ್ತೆ. ಜೊತೆಗೆ ಬಂದ್ಬಿಟ್ಟು ನಾನು ಸೀರೆ ಇಟ್ಕೊಂಡು ಮೆಟ್ಲತ್ತೋದ್ರಲ್ಲಿ ತುಂಬ ಕಷ್ಟ. ಯಾಕೆಂದರೆ ಮೆಟ್ಲತ್ತುವಾಗ ಏನಪ್ಪ ಅಂತೇಳಿದ್ರೆ ತುಂಬ ಚಿಕ್ಕದಿದೆ ಮೆಟ್ಲು, ಸ್ಕಿಡ್ ಗಿಡ್ ಆಗ್ಬಿಡ್ತದೆ ಅನ್ನೋದು ಬೇರೆ ಭಯ. ಮತ್ತು ಜೊತೆಗೆ ಬಂದು ಲಗೇಜೆಲ್ಲ ಇತ್ತು. ಸೊ ಒಡವೆಗಳೆಲ್ಲನೂ ಕ್ಯಾರಿ ಮಾಡಬೇಕಾದ್ರೆ ಸ್ವಲ್ಪ ಜೋಪಾನವಾಗಿ ಮಾಡಬೇಕು. ಅಲ್ಲಿ ಮಳೆಗಾಲ ಅಲ್ವಾ, ಸ್ಕಿಪ್ಪಾಗೋಗುತ್ತೆ, ಮೆಟ್ಲುಗಳಲ್ಲಿ ಜಾರುತ್ತೆ. ಸೊ ಅದಕ್ಕೋಸ್ಕರ ಅಷ್ಟೇ.
ಏನ ಬರ್ತಾರೆ, ಹೇಳ್ತೀನಿ.
ನನ್ನ ಕೈಲಾಗಿದ್ದು ಕೊಟ್ಟಿದ್ದೀನಿ, ಬರೋ ವರ್ಷಕ್ಕೆ ಇನ್ ಮುಂದಕ್ಕೆ ಕೊಡ್ತೀನಿ.
ಏನ್ ಮಾಡ್ತಾವ? ಜಂಬು ಜಂಬು ಕೊಡ್ಬೇಕು ಗುರುಗಳಿಗೆ.
ಒಳ್ಳೆದಾಗ್ಲಿ ಬರ್ಲಿ. ಅಯ್ಯೋ ಬಳ್ಗೋ ನನ್ನ ಮಗನೇ.
ನಿಂದ.
ನಂದು ಕಣೋ.
ಇರು ಇರು, ನಮ್ಗೆ ದುಡ್ಡಿನ ಮಳೆನೇ ಸುರಿದು
ಏ ಆ ಪದ ಮಾಡ್ಬೇಡ ನೀನು, ತಟ್ಕೊಂಡಿಲ್ಲಿ
ಸೂರಿ ಮಳೆಯಾಗಿ ಸುರಿಲಿ.
ನಿನ್ ಪದ ಮಾಡ್ಬೇಡ.
ನಾನೆಲ್ಲ
ಇವಳು ನೀನಲ್ಲ.
ಓ, ನಾನ್ ಪತಾಯಿಸ್ತೀನ.
ಅಯ್ಯೋ, ಆದಷ್ಟು ಬೇಗ ಹೊಸ ಮನೆ ತಕೋ, ಒಂದ್ ಮನೆ ತಗೊಂಡು ಆರಾಮಾಗಿ ಹೋಗಿ.
ಇರು ಮಗ, ಹಂಗೆ ಇರು, ಹಂಗೆ ಇರು. ಪಾಂ ಪಡ್ತೀನಿ,
ಗುರುಚರ ಇಬ್ರು ಏನೋ ಒಂದೇ ಅಂಗಡಿ ಮಾಡ್ತಿದ್ದೀರವ.
ಪಾಂ ಪಡ್ತೀನಿ.
ಈ ಒಂದು ರಿಂಗ್ ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಸೊ ಇದು ಈ ಡಿಸೈನ್ ನನ್ನ ಹತ್ರ ಇರಲಿಲ್ಲ. ಸೊ ಮತ್ತು ನಾನು ಅವಳಿಗೆ ವಾಲೆ ಕೊಡಿಸ್ದೆ.
ಏನೋ ನನ್ನ ಕೈಲಿ ಆಗಿದ್ದು ಕೊಟ್ಟಿದ್ದೀನಿ ಗುರು, ಬರೋ ವರ್ಷಕ್ಕೆ.
ಸೊ ಚೆನ್ನಾಗಿತ್ತು. ಇದರಲ್ಲಿ ತಾಯಿ ಮಕ್ಕಳ ಬಾಂಧವ್ಯ ತೋರಿಸುತ್ತೆ. ಇಯರಿಂಗ್ಸ್ ನೋಡಿ, ಅವಳಿಗೆ ಮ್ಯಾಚ್ ಆಗ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಜೋಳ ನೋಡಿ ಎಷ್ಟು ಉದ್ದ ಬೆಳ್ದೈತೆ ಜೋಳ.
ನಿಮ್ದೇನು ತಪ್ಪಿಲ್ಲ ಅಂತೆ. ಒಂದು ಹುಡುಗನಿಗೆ ಕಾಲು ನೋವಾಗಿ ಆಪ್ರೇಷನ್ನೇ ಅವನಿಗೆ.
ಎಲೆ ಗಿಡ ನೋಡಿ. ಮಜ್ಜಿ.
ಅಲ್ಲ, ಒಂದಿನಾರು ನಮ್ಮನ್ನು ನೋಡಕ್ ಬರ್ಬಾರ್ದ ನೀವು?
ಇಲ್ಲಮ್ಮ, ಇನ್ನೊಂದೇನಂದ್ರೆ ಬನ್ ಬರಕ್ಕೆ ಆಗ್ಲಿಲ್ಲ, ಬರಕ್ಕೆ ಆಗಿಲ್ಲ, ಈ ಕಡೆ ಬಂದೇ ಇಲ್ಲ ನಾನು.
ಹೌದಾ? ಹಾಂ, ಹೌದಾ?
ಹ್ಞೂ, ಆಮೇಲೆ ನೀವು ಇರ್ತೀರೋ ಇರಲ್ವೋ?
ಇಲ್ಲಪ್ಪ, ನಾನು ಎಲ್ಲೂ ಹೋಗಲ್ಲ.
ಹೌದಾ?
ಮನೆ ಬಿಟ್ಟು ಎಲ್ಲೂ ಹೋಗಲ್ಲ.
ಸ್ಕ್ರೀನ್ ಹಾಕೊಂಬಿಟ್ಟಿದ್ದೀರಿ.
ಅಲ್ಲಿ ಎದುರುಗಡೆ ಮನೆಯವನು ಯಾವಾಗಲೂ ಇತ್ತಿಗೆ.
ಸೊ ನಾನು ಅಜ್ಜಿ ಮನೆಗೆ ಬಂದೆ.
ಅಯ್ಯಯ್ಯೋ.
ಅಜ್ಜಿ ಎಲ್ಲ ಗಿಡ ಎಲ್ಲ ಹಾಕಿದ್ರು, ಅದನ್ನೆಲ್ಲ ನೋಡಿಕೊಂಡು ಅಜ್ಜಿನ ಮಾತಾಡಿಸ್ಕೊಂಡು ಅಜ್ಜಿ ಕಾಫಿ ಮಾಡೋದನ್ನ ಕುಡ್ಕೊಂಡು ಹೋಗೋಣ ಅಂತ ಬಂದೆ.
ಅಲ್ಲಿ.
ಸೊ ಇಷ್ಟೊತ್ತು ಗಂಟೆ ನೋಡಿದ್ರಲ್ಲ ನಿಮ್ಮ ಒಂದು ಈ ವಿಡಿಯೋ ಎಷ್ಟು ಚೆನ್ನಾಗಿತ್ತು, ಆದ್ಯ ನನ್ನ ಒಂದು ಬಾಂಧವ್ಯ ಎಷ್ಟು ಮಟ್ಟಿಗಿದೆ ಅಂತ ನಿಮಗೆ ಅನಿಸಿದೆ ಅನ್ನೋದಕ್ಕೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಏನೇ ಇದ್ದರೂ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you so much.